ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಯುವ ಘಟಕ ಅಧ್ಯಕ್ಷರಾಗಿರುವಂತಹ ಇದ್ರೀಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವೆಲ್ಲರೂ ಕೂಡ ಸೇರಿ ಒಂದು ಗಿಡವನ್ನು ನಾಟಿ ಮಾಡೋ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮೊದಲನೇದಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಆ ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಇಂಥ ಹುಟ್ಟುಹಬ್ಬಗಳನ್ನು ಮುಂದಿನ ದಿನಗಳಲ್ಲಿ ನೂರಾರು ಮಾಡಿಕೊಳ್ಳಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇದೇ ರೀತಿ ಒಂದು ಸಂಘಟನೆಯ ಒಂದು ಕಾರ್ಯಕ್ರಮ ಯಾವುದೇ ಆಗಿರಲಿ ಬಲಪಡಿಸುವ ನಿಟ್ಟಿನಲ್ಲಿ ಅವರು ಪ್ರತಿಯೊಂದಕ್ಕೂ ಕೈ ಜೋಡಿಸ್ತಾ ಇರ್ತಾರೆ. ಅವರಿಗೆ ಆ ಭಗವಂತ ಆಶೀರ್ವಾದ ಸದಾ ಹಿಂಗೆ ಇದ್ದು ಸಂಘಟನೆಯನ್ನ ಬಲಪಡಿಸುವ ಮೂಲಕ ಅವರು ಮುಂದಿನ ಒಂದು ಹಾದಿ ಒಂದು ಒಳ್ಳೆ ರೀತಿಯಲ್ಲಿ ಭಗವಂತ ಸಾಗ್ಲಿ ಅಂತ ನಾನು ಹೇಳ್ತಾ, ಇವತ್ತು ಮತ್ತೊಮ್ಮೆ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಇವತ್ತೊಂದು ದಿವಸ ನಮ್ಮ ಇದ್ರೀಶ್ ಪಾಷಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಗಿಡ ಇಟ್ಟು ಈ ಕಾ ಈ ಕಾರ್ಯಕ್ರಮ ಮಾಡ್ತಿರೋದಕ್ಕೋಸ್ಕರ ದೇವರವರಿಗೆ ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಸುಖವಾಗಿರ್ಲಿ ಅಂತ, ಇನ್ನೂ ಅಧಿಕಾರ ಬಂದು ಬೆಳೀಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಆಶೀರ್ವಾದ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ತಾಲೂಕು ಯುವ ಘಟಕದ ಅಧ್ಯಕ್ಷರಾದ ಇದ್ರೀಸ್ ಪಾಷಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ Mulbagal ಘಟಕ ಏನಿದೆ ಇದರ ಒಂದು ಕಾರ್ಯವೈಖರಿ ಹಾಗೂ ಜನಪರ ಕಾರ್ಯಕ್ರಮಗಳನ್ನು ಮೆಚ್ಚಿ ಇವತ್ತಿನ ದಿವಸ ಹಿರಿಯರು ಹಾಗೂ ಯುವಕರು ಹಾಗೂ ಕೆಲ ಮುಖಂಡರು ಸಂಘಟನೆಗೆ ಸೇರಿ ನಾಡು ನುಡಿ ಜಲ ನೆಲ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕನ್ನಡಕ್ಕೋಸ್ಕರ ನಾವು ಏನಾದರೂ ನಮ್ಮ ಕೈಯಲಾದಂತಹ ಒಂದು ಒಳ್ಳೆ ಸೇವೆಯನ್ನು ಮಾಡೋಣ ಅಂತ ಹೇಳಿ ಇವತ್ತು ಸ್ವಯಂ ಪ್ರೇರಿತರಾಗಿ ಈ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕುಟುಂಬಕ್ಕೆ ಸೇರ್ಪಡೆ ಆಗ್ತಿದ್ದಾರೆ ಹೊಸ ಸದಸ್ಯರು. ಇವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಸ್ವಾಗತ ಬಯಸ್ತಾ ಈಗ ಒಬ್ಬೊಬ್ಬರಾಗಿ ಕಾರ್ಯಕರ್ತರಾಗಿ ಏನು ಇವರು ಗುರುತಿಸ್ಕೊಂಡಿದ್ದಾರೆ, ಇವ್ರಿಗೆ ಒಂದು ಈ ಒಂದು ನೇಮಕಾತಿ ಪತ್ರ ಕೊಡೋದ್ರ ಮೂಲಕ ಅವ್ರನ್ನ ನಮ್ಮ ಕನ್ನಡ ರಕ್ಷಣಾ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಆ, ಮೊದಲನೇದಾಗಿ ಶ್ರೀ ಶಹಜಹಾನ್ ಮುಜಾವರ್ ಮೊಹಲ್ಲಾ Mulbagal ಇವರು ಬಂದು ಈ ಒಂದು
ಬಾಣ ಓಕೆ ಅಣ್ಣ.
ಕ್ಲಾಪ್ಸ್
ಓಕೆ
ಅದೇ ರೀತಿ ಶ್ರೀ ಮೊಹಮ್ಮದ್ ಅತೀಕುಲ್ಲಾ ಬಿನ್ ಮೊಹಮ್ಮದ್ ಜಿಕ್ರಿಯಾ ಸಾಬ್ ಇವರು ಬಂದು ತಮ್ಮ ಒಂದು ನೇಮಕಾತಿ ಪತ್ರ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತೀವಿ.
ಓಕೆ.
ಅದೇ ರೀತಿ ಶ್ರೀ ಮೊಹಮ್ಮದ್ ಸಾಕಿಬ್ ಬಿನ್ ಮೊಹಮ್ಮದ್ ಅತೀಕುಲ್ಲಾ,
ಚಾಲು ಹಾಕಿ. ಇಲ್ಲ ಇಲ್ಲ ಇದು ಇದು ಚಾಲು ಹಾಕ್ರಿ. ನಿಮ್ಗೆ ಇಟ್ಕೊಳ್ಳಿ. ತಬ್ರೇಜ್ ತಬ್ರೇಜ್ ಇವ್ರು ಇವ್ ಅಕ್ರಮ್ ಇದಾರೆ ನೋಡಿ.
ಅಕ್ರಮ್ ಪಾಷಾ ರಹಮತ್ ನಗರ Mulbagal.
ಅಲ್ಲ ಚಾಲು ಹಾಕಿ. ಹ್ಮ್.
ಶ್ರೀ ಮೊಹಮ್ಮದ್ ಫಹದ್ ಸುಲ್ತಾನ್ ಜಹಾಂಗೀರ್ ಮೌಲಾ Mulbagal. ಕಾರಣಾಂತರದಿಂದ ಬಂದಿಲ್ಲ, ಅವ್ರಿಗೆ ನಾಳೆ ತಲುಪಿಸ್ತೀವಿ. ಏನ್ ಇವತ್ತಿನ ದಿವಸ ಈ ಒಂದು ನಮ್ಮ ಕರ್ನಾಟಕದ ಬಾವುಟನ ಹಾಕೊಂಡು ನೀವೆಲ್ಲರೂ ಕನ್ನಡ ಒಂದು ರಕ್ಷಣಾ ವೇದಿಕೆಯಲ್ಲಿ ಸೇರ್ಪಡೆ ಆಗಿದ್ದೀರಾ. ನೀವು ಈ ಒಂದು ಸಂಘಟನೆಗೆ ಬದ್ಧರಾಗಿ ಸಂಘಟನೆಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ನಾಡು ನುಡಿ ನೆಲ ಜಲ ಕನ್ನಡಕ್ಕೆ ಏನಾದ್ರೂ ಸಮಸ್ಯೆ ಆದಾಗ ನಾವೆಲ್ಲರೂ ಒಂದೇ ಕುಟುಂಬ ಅಂತ ಹೇಳ್ಬಿಟ್ಟು ಆ ಸಮಸ್ಯೆಯನ್ನ ಕಾನೂನಿನ ಚೌಕಟ್ಟಿನೊಳಗೆ ಪರಿಹಾರ ಮಾಡೋಕ್ಕೆ ನಾವೆಲ್ಲ ಸಿದ್ಧರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ನಾನು ಕರೆ ಕೊಡ್ತಾ, ಈ ಒಂದು ಏನ್ ನೀವು ಸೇರಿದಿರಾ ನಿಮ್ಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ನಮ್ಮ ಕನ್ನಡ ರಕ್ಷಣಾ ವೇದಿಕೆಗೆ ಒಂದು ಸ್ವಾಗತನ ಕೋರ್ತಾ, ನಾವೆಲ್ಲರೂ ಒಂದೇ ಸೂರಿನಡಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಹೇಳ್ತಾ ಆ, ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ನನ್ನ ಹೆಸರು ಇದ್ರೀಸ್ ಪಾಷಾ, ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಘಟಕದ ತಾಲೂಕು ಯುವ ಘಟಕದ ಅಧ್ಯಕ್ಷರು. ಏನಿವತ್ತು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವ್ರಿಗೆ ಎಲ್ಲರಿಗೂ ನಮ್ಮ ಫಸ್ಟ್ ಮೊದಲನ ಮೊದಲನೇದಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಹುಸೇನಣ್ಣ ಅವರು ಬಹಳ ಇದ್ರ ಹಿಂದೆ ಬಹಳ ಕಷ್ಟಪಟ್ಟಿದ್ದಾರೆ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ. ಅವ್ರಿಗೆ ನಮ್ಮ ನಿಮ್ಮ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ ತಿಳಿಸುತ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬಂದಿದ್ದಾರೆ, ಮುಖಂಡರು ಬಂದಿದ್ದಾರೆ. ಎಲ್ಲರಿಗೂ ನನ್ನ ನನ್ನ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೀನಿ. ಮತ್ತು ನನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ನಾನು ನಮ್ಮ ನಮ್ಮ ಸ್ನೇಹಿತರು ಎಲ್ಲರೂ ಹಾಜರಾಗಿದ್ದಾರೆ. ಎಲ್ಲರಿಗೂ ನನ್ನಿಂದ ಅವ್ರಿಗೆ ಆ, ಧನ್ಯವಾದಗಳನ್ನು ಹೇಳಿಸ್ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.